Hi friends, welcome back to my channel. Friends, ಬರ್ರಿ ಇವತ್ತು ನಮ್ಮ ಆಂಟಿಯವರು ಏನೇನೋ ಸ್ಪೆಷಲ್ ರೊಟ್ಟಿ ಮಾಡತ್ತಾರ. ರೊಟ್ಟಿ ಬಿಸ್ನೆಸ್ ಮಾಡ್ಬೇಕಂತೇಳಿ ಸಣ್ಣದಾಗಿ ಸ್ಟಾರ್ಟ್ ಮಾಡ್ಕೊಂಡಾಳ. ಯಾವ ರೊಟ್ಟಿ ಮಾಡ್ತಾಳ ಏನೇನಂತ ನೋಡೋಣಂತ. ಅಷ್ಟರೊಳಗೆ ನಮ್ಮ ಗುಂಡಿಗಳು ಇಬ್ಬರು ಆಟ ಆಡಕತ್ತಾರ. ಬರ್ರಿ ವಿಡಿಯೋನ ಕಂಟಿನ್ಯೂ ಮಾಡೋಣಂತ. ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹೊಸದಾಗಿ ನೋಡೋರೆಲ್ಲ ನಮ್ಮ sada sida madhu ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ಬರಂಗಾರ ಏನು ಮಾಡತ್ತಾರ ನೋಡೋಣ ಆಂಟಿಯಾರ. ಆಂಟಿ, ಸಜ್ಜಿ ರೊಟ್ಟಿ ಮಾಡತ್ತಿ ಆಂಟಿ?
ಹ್ಞೂ, ಸಜ್ಜಿ ರೊಟ್ಟಿ ಮಾಡತ್ತ ನೋಡುವ ಸಂಕ್ರಮಣಕ್ಕೆ.
ಹಾಂ, ಸಂಕ್ರಮಣ ಸ್ಪೆಷಲ್ ಸಜ್ಜಿ ರೊಟ್ಟಿ ರೆಡಿ ಆಗತ್ತಾವ ನಮ್ಮ ಮನ್ಯಾಗ. ಹೆಂಗೆ ಮಾರಕದು ಕೊಡ್ತೀರ ನಮ್ಗೆ?
ಯಾರು ಕೇಳ್ತೀರ ಅವ್ರಿಗೆಲ್ಲರಿಗೂ ಮಾರಕ್ ಕೊಡ್ತೀವಿ.
<laughs> ಕರೆನ ಕೇಳಾಕತ್ತೆ ಆಂಟಿ?
ಇಲ್ಲ, ಕರೆನ. ಮಾರಕ ಕೊಡ್ತೈತಿ ಸಜ್ಜಿ ರೊಟ್ಟಿ, ಜೋಳದ ರೊಟ್ಟಿ. ಬೇಕಂದ್ರೆ ಯಾವ್ದಾರ ಪ್ರತಿಯೊಂದು ತರದ ಚಟ್ನಿಗಳು, ಪ್ರತಿಯೊಂದು ತರದ.
ಈಗ ಸಣ್ಣ ಪ್ರಮಾಣದ ಬಿಸ್ನೆಸ್ ಸ್ಟಾರ್ಟ್ ಆಗೈತೆ ಅಂದಂಗ ಆತ ಈಗ ಹೊಸದಾಗಿ.
ಸಣ್ಣ ಪ್ರಮಾಣದಾಗ ಮನ್ಯಾಗ ಸಣ್ಣದ ಪ್ರಮಾಣದಾಗ ಬಿಸ್ನೆಸ್ ಸ್ಟಾರ್ಟ್ ಮಾಡೇವೆ. ಅಡಿಗೆ ಯಾವ ತರ ಏನ್ ಕೇಳ್ತಾರ ಅದನ್ನೆಲ್ಲ ಪ್ರತಿಯೊಂದು ಮಾಡ್ಕೊಡುದು. ಕೇಳಿದ್ರೆ ಬೇಕಂದ್ರ ಸ್ಕ್ರೀನ್ ಮೇಲೆ ನಂಬರ್ ಹಾಕಿರ್ತೇವಿ, ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಎಷ್ಟು ಬೇಕು ಅನ್ನೋದಂತದನ್ನ ಇಂಥ ಯಾವ ಊರು ಏನು
ಯಾವಾರ ತಿಂಡಿ ತಿನಿಸು ಅಥವಾ ಏನಾರ ಐಟಮ್ಸ್ ಬೇಕಂದ್ರೆ ಕಾಂಟ್ಯಾಕ್ಟ್ ಮಾಡ್ಬೋದು.
ಮಾಡ್ಬೋದು.
ಈಗ ಸೇಮ್ ಜೋಳದ ಹಿಟ್ಟನ್ನ ಹಾಕೊಂಡಂಗನ ಆಂಟಿ, ಏನಾರ ಚೇಂಜಸ್ ಐತಿ?
ಇಲ್ಲ ಇಲ್ಲ, ಏನಿಲ್ಲ, ಜೋಳದ ಹಿಟ್ಟು ನಾದ್ಕೊಂಡಂಗ.
ಸಜ್ಜಿನ ತಂದು ಗಿರಣಿಗೆ ಹಾಕಿಸಿ
ಗಿರಣಿಗೆ ಹಾಕಿಸಿ ಹಿಟ್ಟು ಮಾಡ್ಕೊಂಡು ಮಾಡಕತ್ತೆ ನೋಡಿ.
ಎಳ್ಳು ಹಚ್ಚಿದ್ದ ಸಜ್ಜಿ ರೊಟ್ಟಿ ರೆಡಿ ಆಗತ್ತಾವ ನಮ್ಮ ಆಂಟಿ.
ಸಜ್ಜಿ ರೊಟ್ಟಿ.
ಫ್ರೆಂಡ್ಸ್, ನಾವು ಮನ್ಯಾಗ ಖಾಲಿ ಇರ್ತೇವಲ್ಲ, ಹೀಗಾಗಿ ಅವರು ನಾವು ಒಂದು ವಿಚಾರ ಮಾಡಿದ್ವಿ, ಏನದ ಒಟ್ಟು ಸಣ್ಣದಾಗಿ ನಾವು ಹೋಮ್ ಪ್ರಾಡಕ್ಟ್ನ ರೆಡಿ ಮಾಡಿದ್ರಾತ. ಹೆಂಗಿದ್ರು ಎಲ್ಲ ಐಟಮ್ಸು ಮಾಡೋಕ್ಕೂ ಬರ್ತಿರ್ತತ್ತಲ್ಲ, ಸುಮ್ಮನೆ ಖಾಲಿ ಕುಂತು ಆಲ್ತು ಪಾಲ್ತು ಅವ್ರು ಕೂಡ ಮಾತಾಡಿ ಇವ್ರು ಕೂಡ ಮಾತಾಡಿ ಟೈಮ್ ಪಾಸ್ ಯಾಕೆ ಮಾಡ್ಬೇಕು, ಏನಾದರೂ ಒಂದು ಮಾಡಿದ್ರೆ ಏನಾರ ಒಂದು ಹೆಲ್ಪ್ ಆಕಿರ್ತೈತಲ್ಲ ಅನ್ನೋ ಒಂದು ಉದ್ದೇಶಕ್ಕೆ, ಆಮೇಲೆ ನಮಗೆ ಆಲಸಿತನೂ ಕಡಿಮೆ ಆಕಿರ್ತೈತೆ ಅನ್ನೋ ಒಂದು ಉದ್ದೇಶಕ್ಕೆ ನಾವು ಈ ರೊಟ್ಟಿ ಬಿಸ್ನೆಸ್ ಮಾಡ್ಬೇಕಂತ ಹೇಳಿ ಸ್ಟಾರ್ಟ್ ಮಾಡ್ಕೊಂಡೀವಿ. ಯಾರಿಗಾರ ಏನಾರ ಬೇಕಾದ್ರೆ ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿರ್ತೈತಲ್ಲ, ಕಾಂಟ್ಯಾಕ್ಟ್ ಮಾಡಿರಿ. ಚಟ್ನಿ ಪುಡಿ ಮಾಡಿಕೊಡ್ತೀವಿ, ರೊಟ್ಟಿ ಮಾಡಿಕೊಡ್ತೀವಿ, ಹಂಗೆ ಏನಾರ ಚಕ್ಲಿ, ಅವಲಕ್ಕಿ, ಹಿಂಗೆ ಚೋಡ ಏನಾದರೂ ಒಟ್ಟು ನಿಮಗೆ ಏನು ಐಟಮ್ಸ್ ಬೇಕಲ್ಲ ಆರ್ಡ್ರ್ ಕೊಟ್ರೆ ಅಂತಂದ್ರೆ ಮಾಡಿ ಕೊಟ್ಬಿಡ್ತೀವಿ. ಅಷ್ಟು ರೆಡಿ ಅಂತೂ ಇರೋಂಗಿಲ್ಲ, ನೀವು ಆರ್ಡ್ರ್ ಕೊಟ್ಟಿದ್ದು ಮಾಡಿಕೊಡ್ಬೇಕನ್ನೋ ವಿಚಾರದಾಗ ನಾವು ಈಗ ಸ್ಟಾರ್ಟ್ ಮಾಡೀವಿ. ಒಂದು 100 ಜೋಳದ ರೊಟ್ಟಿ, 100 ಸಜ್ಜಿ ರೊಟ್ಟಿದು ಆರ್ಡರ್ ಬಂದಿತ್ತು. ಹೀಗಾಗಿ ಮಾಡಾಕತ್ತಿದ್ವಿ ನೋಡ್ರಿ ಆಂಟಿ ನಾನು ಸೇರಿ ಇಬ್ಬರು ಕೂಡ ಮಾಡ್ಬೇಕನ್ನೋ ವಿಚಾರದಾಗನ ಮಾಡಾಕತ್ತೀವಿ. ನಿಮಗೆ ಹೆಂಗೆ ಬೇಷ್ ಅನ್ಸಿದ್ರೆ ನಮ್ಗೆ ಕಾಂಟ್ಯಾಕ್ಟ್ ಮಾಡಿ ಆರ್ಡರ್ ಕೊಡ್ಬೋದು ರೀ.
ಆಂಟಿ, ಸಜ್ಜಿ ರೊಟ್ಟಿ ರೆಡಿ ಆದವ?
ರೆಡಿ ಅದ ನೋಡು, ಆಲ್ಮೋಸ್ಟ್ ಇಷ್ಟು ರೆಡಿ ಅದು. ಮತ್ತೆ ಮಾಡಕತ್ತೇವೆ ಇನ್ನೊಂದಿಷ್ಟು.
ಒಂದು 20 ಆಗ್ಯಾವ ನೀವು?
ಇವು ಒಂದ್ 25 ಆಗ್ಯಾವ. ಇಲ್ಲೇ ಆಲ್ರೆಡಿ ಒಂದು 8 10, 7, ಒಂದು 8 10 ಥರ ಆಗ್ಯಾವ ಇವು ಇದ್ದಿದ್ದು.
ಒಂದು ತಾಸ್ನ್ಯಾಗ ಒಂದು 30 ರೊಟ್ಟಿ ಹೆಚ್ಚು ಕಡಿಮೆ.
ಹೌದು ನೋಡಿ, ಈ ಟೈಪ್ ಮಸ್ತ್ ಆಗ್ಯಾವಲ್ಲ ಸಜ್ಜಿ ರೊಟ್ಟಿ.
ಪಳ್ಳ ತಳ್ಳಗ ಮಾಡಿದ್ರೆ ಮಸ್ತ್ ಆಕಾವ ಪಳ್ಳ.
ಅಷ್ಟೊಂದು ತಳ್ಳಗೆ ನೋಡು.
ಇವತ್ತ ಒಂದು 100 ರೊಟ್ಟಿ ಮಾಡಿ ಸಕ್ಸಸ್ ಮಾಡಿರಲ್ಲ.
ಎಷ್ಟು ರೊಟ್ಟಿ ಬೇ?
ಒಂದು 100 ರೊಟ್ಟಿ ಮಾಡ್ಯಾಳ ನಿಮ್ಮ ಅತ್ತಿ. ಸ್ಪೆಷಲ್ ಜೋಳದ ಸಜ್ಜಿ ರೊಟ್ಟಿ. ಎಳ್ಳು ಹಚ್ಚಿದ ರೊಟ್ಟಿ ಮಸ್ತ್ ಕಾಣ್ಸಕತ್ತಾವ. ಯಾವ್ದಾದ್ರು ಜಾತ್ರೆ ಆಂಟಿ ನಮ್ಮೂರದ್ದು?
ಕುಡಾಳ ಜಾತ್ರೆ.
ಕೊಡೋ ಜಾತ್ರೆ ಹೋಗ್ಬಿಡೋಣಂತ. <laughs> ಸಜ್ಜಿ ರೊಟ್ಟಿ, ಎಳ್ಳು ಹಚ್ಚಿದ್ದು, ಜೋಳದ ರೊಟ್ಟಿ, ಮಾದ್ಲಿ, ಶೇಂಗಾ ಹೋಳ್ಗಿ ಅದು ಕಟ್ಕೊಂಡೆ ಹೋಗ್ಬಿಡೋಣ ಈ ಸಲ ಜಾತ್ರೆ. ಆತ ಆಂಟಿ ಹಂಗಾರ?
ಆತ್ ನೋಡುವ.
ಏನ್ ಮಾಡತ್ರಿ? ಬರ್ರಿ.
ನಾವು ಮಕ್ಕೊಂಡಿದ್ದೇವೆ.
ಮಕ್ಕೊಂಡು ಎದ್ರು ಬಿಡು ಇವ್ರು.
ನಾವು ಅಡುಗೆ ಮನೆ ಸೇರ್ಕೊಂಡೇವೆ ಇವತ್ತು, ಅಡುಗೆ ಮನೆ ಇದ್ದಂಗೆ ಆಗ್ಬಿಟ್ಟದೆ. ನಾವು ಮಕ್ಕೊಂಡ್ಬಿಟ್ಟ.
ಏನ ಜೋಳದ ರೊಟ್ಟಿ ಪ್ರೋಗ್ರಾಮ?
ಇವತ್ತು ಜೋಳದ ರೊಟ್ಟಿ ಪ್ರೋಗ್ರಾಮ್.
ಹಾಂ, ರೆಡಿ ಆಗ್ಯಾವ.
ಎಳ್ಳು ಹಚ್ಚಿ ಜೋಳದ ರೊಟ್ಟಿ.
ಮಸ್ತ್ ಆಗ್ಯಾವ ಆಂಟಿ ಎಳ್ಳು ಹಚ್ಚಿದ ರೊಟ್ಟಿ. ಕಟ್ಕೊಂಡು ಹೊಲಕ್ಕೆ ನಡಿ. ನಿನ್ನೆ ವಿಡಿಯೋದಾಗ 100 ಸಜ್ಜಿ ರೊಟ್ಟಿ ಮಾಡಿದ್ವಿ. ಇವತ್ತಿನ ವಿಡಿಯೋದಾಗ ಇವತ್ತೊಂದು 100 ಜೋಳದ ರೊಟ್ಟಿ ಮಾಡ್ಬೇಕು. ಇವನ್ನಷ್ಟು ಮಾಡಿದ್ವಿ ಅಂದ್ರೆ ಈ ಕಂಪ್ಲೀಟ್ ಆಗಿಬಿಡ್ತೈತೆ ನೋಡ್ರಿ. 200 ರೊಟ್ಟಿ ಕರೆಕ್ಟ್ ಆಗಿಬಿಡ್ತವೆ. ಇನ್ನೂ ಹೆಚ್ಚಿನ ಏನಾರ ಆರ್ಡ್ರ್ ಬಂದ್ರೆ ಮಾಡಿ ಕೊಡ್ಬೇಕಂತೇಳಿ ವಿಚಾರ ಐತಿ. ಏ ಆಂಟಿ, ಇಲ್ಲಿ ನೋಡ್ ಬಾ, ಎರಡು ರೊಟ್ಟಿ ಹೆಂಗೆ ಕಾಣತ್ತಾವ ಇವು?
ವೈಟ್ ಆಗಿ ಕಾಣತ್ತಾವ.
ವೈಟ್ ಆಗಿ.
ಕಾಣತ್ತಾವ.
ಬರೇ ಇಂಥ ಕಿಂಡಲ್ ಮಾಡ್ಬಿಡ್ರಿ.
ವೈಟ್ ಅದಾವ, ಮ್ಯಾಲ್ ಚಿಕ್ಕಿ ಅದಾವ ಅಷ್ಟೇ.
ಕರೆ ಚಿಕ್ಕಿ ನೆದರಕತ್ತೆ ಅಂತ ಹಾಕ್ಯಾರನ.
ನೆದ್ರ ಆಗೋದಲ್ಲ ಎಳ್ಳಿನ ರೊಟ್ಟಿಗೆ, ಹಿಂಗಾಗಿ ಎಳ್ಳು ಹಚ್ಚಿ ನೆದ್ರ ಕಡಿಮೆ ಮಾಡ್ಬಿಡೋದು.
ಇದು ಅದು ಲೈಟ್ ಹಾಕ್ಸಿದ್ರು.
ನಾಳೆ ಬಾ ಅನ್ನೋದನ್ನ.
ಕತ್ಲಾಗ ಎದ್ದು ಕಾಣ್ತತಿದೆ.
Radium type.
Radium ಇದು. ಕತ್ಲಾಗ ಮಾತ್ರ ಪಳ ಪಳ ಬೆಳ್ಳಗ.
ಸರಿ ಆತ್ ಬಿಡು ಹಂಗಂದ್ರೆ. ಮೀಟಿಂಗ್ ಚಾರ್ಜ್ ಇಲ್ಲ, ಮೀಟಿಂಗ್ ಚಾರ್ಜ್ ಇಲ್ಲ.
ಸರಿ ಸರಿ ಸರಿ. ಏನು ಮುಗೀತು ಐತೆ, ಮುಗೀತು ಐತೆ. ನಾವು ಊರಾಗ ಇರ್ತೀರ ಕೇಳೋದು. ಹ್ಞೂ. ಇವತ್ತು ಸೆಕೆಂಡ್ ಸ್ಯಾಟರ್ಡೆ ಅಲ್ಲ, ಸಂಡೇ.
ಆಲ್ಮೋಸ್ಟ್ ಆಲ್ ಒಂದು ರೊಟ್ಟಿ ಮಾಡೋದಂತೂ ಮುಗೀತು. ಎರಡೂ ಯಾರ್ಯಾರು ಎಷ್ಟೆಷ್ಟು ಕೇಳಿದ್ರಲ್ಲ ಅಷ್ಟೂ ಪ್ಯಾಕಿಂಗ್ ಮಾಡಿ ಇಟ್ಬಿಡ್ತೇವ್ರಿ. ಇನ್ನು ನೋಡಿರಿ, ಪ್ಯಾಕಿಂಗ್ ಮಾಡೈತಿ. ಯಾರ್ಯಾರು ಒಬ್ಬರು 20 ಹೇಳಿದರು, ಒಬ್ರು 25 ಹೇಳಿದರು. ಹಿಂಗೆ ಎಲ್ಲರಿಗೂ ಮಾಡೇವಿ. ಸ್ನೇಹಿತರೆ, ಇವತ್ತಿನ ವಿಡಿಯೋ ಯಾರ್ಯಾರಿಗೆಲ್ಲ ಇಷ್ಟ ಆತಲ್ಲ, ಇಷ್ಟ ಆದವರು ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. Thank you, bye.